ಇಲ್ಲಿ ಒಬ್ಬ ಸ್ಟಾರ್ ಪ್ರಚಾರಕ್ಕಿದ್ದಾರೆ ಬಿಜಾಪುರನೇ ಅವ್ರ ಬಗ್ಗೆ ನಾನು ಬಹಳ ಹೇಳ್ಬಾರ್ದನ್ ಬಿಟ್ಟಿದ್ದೆ ಅವ್ರಿಗಿವತ್ತೊಂದು ಹೇಳ ಅವ್ರ ಬಗ್ಗೆ ಏನ್ ಬ್ಯಾಡೋ ಹೇಳಬೇಕಂದ್ ನನಗೂ ಆಸೆ ಅದ ಏಳನೇ ತಾರೀಕು ಆದ್ಮೇಲೆ ಹೇಳಬೇಕನ್ನು ಇತ್ತೀಚಿಗೆ ಏನಾಗಿದೆ ಅಂದ್ರೆ ದೀಪ ಹಾರ ಬಹಳ ಜೋರು ಉರಿತದಲ್ಲ ಹಂಗ್ ನಡೋದ್ ನನಗನ್ನಿಸ್ತದ ಅವ್ರು ಮಾತು ನೋಡೋಣ ಮಂಗೆ ದಾರು ಕೊಡಿಸಿದ್ರೆ ಹೆಂಗೆ ಮೈತದಲ್ಲ ಅದು ಹಂಗೆ ಬೈತದಂತ ಅನಿಸ್ತದ ನನಗೆ ಇಷ್ಟು ಚೆನ್ನಾಗಿ ಬಯಸಿಸ್ತಾರ ಬಾಜು ಇಬ್ರು ನಿಂತಿರ್ತಾರೆ ಒಬ್ಬ ಮಾಜಿ ಮುಖ್ಯಮಂತ್ರಿ ಇರ್ತಾನೆ ಇನ್ನೊಬ್ಬ ಹಿರಿಯ ಸಂಸದರು ಇರ್ತಾರೆ ಅವ್ರಿಗೆ ವೇದಿಕೆ ಮೇಲೆ ಬಂದ ಮೇಲೆ ಏನು ಹಾಕೋದು ಗೊತ್ತಿಲ್ಲ ಆ ದಾರು ಕುಡ್ದವನು ಇಟ್ಸ್ ಕೆಟ್ಟ ಬಯಂಗಿಲ್ಲ ಶಾಪೇಟಿ ಗಟ್ರಕ್ಕಿಂತ ಹತ್ತದ್ ಬೈತಾರೆ ಇವರು ಏನು ಕೆಲವು ಜನ ಚಿಕ್ಕಿ ಹಾಕ್ತಾರೆ ಇನ್ನೇನು ಮಾಡಬೇಕು ನಮಗೂ ಅನ್ನಿಸ್ತದೆ ನಾ ಅವ್ರಿಗೆ ಅದಕ್ಕೆ ಹೇಳಿದೆ ಗಂಡಸಿದ್ರು ಹೇಳಪ್ಪ ನೀನು ಪಕ್ಷೇತರ ನಿಂದ್ರು ನಾನು ನಿಂದಿರ್ತೀನಿ ನೀ ನನಗೆ ಅಂತಂದ್ರೆ ನಾನು ರಾಜಕೀಯ ಬಿಡ್ತೀನಿ ಅಂತ ಹೇಳಿ ಆದ್ರೆ ಅವನಲ್ಲಿ ನಿಂದ್ರು ಶಕ್ತಿನೂ ಇಲ್ಲ ನಿಂದಿರ್ತೀನಿ ಅಂತ ಹೇಳಿ ಮುಂದಿನ ಮುಂದೆ ಅದ ಈಗೇ ಬಾರಪ್ಪ ನಾ ಮುಂದೆ ಹೋಗೋದು ಬೇಡ ನಾನು ಉಳಿತೀನೋ ನೀವು ಉಳಿತೀ ಗೊತ್ತಿಲ್ಲ ಇದು ಮೇಲೆ ನಿಂದು ನಂದು ಒಂದು ಆಗ್ಲಿ ಅಂತ ಹೇಳಿ ಕೂಡ ನಾನು ಹೇಳಬೇಕಾಗ ಕಡೆ ಹೇಳಿ ಹೇಳಿ ಇವತ್ತು ಈ ಜಿಲ್ಲೆ ಮರ್ಯಾದೆ ನನಗೊಂದು ನೋವು ಅನಿಸ್ತದೆ ಇವ್ರ ಬಾಯಿಗೇನು ಸ್ವಲ್ಪ ಇತಿಮಿತಿ ಇದೆಯೋ ಇಲ್ಲೋ ಗೊತ್ತಿಲ್ಲ ಬರೇ ನಮ್ ಸುರ್ಜೇವಾಲಾ ಅವರು ಹೇಮಾ ಮಾಲಿ ಬಗ್ಗೆ ಸ್ವಲ್ಪ ಏನೋ ಅಂದಿರಬೇಕು ಅಂದಿಲ್ಲೋ ಗೊತ್ತಿಲ್ಲ ಇಲೆಕ್ಷನ್ ಕಮೀಶನ್ ಕೋರ್ಟ್ನವ್ರು ಎರಡು ದಿವಸ ಅವ್ರ ಬಾಯಿಗೆ ಪ್ರಚಾರಕ್ಕೆ ಬೀಗ ಹಾಕಿದ್ರು ಈ ಪುಣ್ಯಾತ್ಮ ಏನ್ ಮಾತಾಡ್ತಾನೆ ಮೆಟ್ ಅಂತ ಹೇಳ್ತಾರೆ ಇಲೆಕ್ಷನ್ ಬಾಯಲ್ಲಿ ಇವ್ ಮೆಟ್ ಅಂತಕ್ಕಂತ ಶಬ್ದ ನನಗನ್ಸದ್ ಈ ಎಪ್ಪತ್ತೈದು ವರ್ಷದೊಳಗೆ ಯಾವ್ದಾರ ರಾಜಕಾರಣಿ ಉಪಯೋಗ ಮಾಡಿದ್ರೆ ಅದು ಇವನೇ ಒಬ್ಬ ಇಲ್ಲ ಅಂತ ನಾನು ಹೇಳ್ಬೇಕಾಗ್ತದೆ ಇಂಥ ಮಾತ್ ಅದನ್ನು ಮತ್ ನನ್ನ ಮೇಲೆ ಅಪಾದನೆ ಮಾಡ್ತಾರೆ ಇಂಥ ಶುಗರ್ ಫ್ಯಾಕ್ಟ್ರಿ ಅಂತ ಶುಗರ್ ಫ್ಯಾಕ್ಟ್ರಿ ಪುಣ್ಯಾತ್ಮ ಎಪ್ಪತ್ನಾಕ್ ಶುಗರ್ ಫ್ಯಾಕ್ಟ್ರಿ ಈ ಸಾರ್ತಿ ನುರ್ಸಿದಾವೆ ಒಂದೇ ಕಾರ್ಖಾನೆಯೋ ಒಂದು ಪೈಸಾ ತಿಂದಿನಂದ್ರೆ ಇವತ್ತೇ ನಾ ರಾಜಕೀಯದ ನಿವೃತ್ತಿ ಹೊಂತೀನಿ ಇಲ್ಲಾಂದ್ರೆ ನೀ ಗಂಡಸಿದ್ರೆ ಸಾಬೀತು ಮಾಡು ನೀ ನಿವೃತ್ತಿ ಹೊಂತೀನಿ ಇಂಥ ಮಾತ್ ಹೇಳಿ ಹೇಳಿ ಪ್ರಚಾರ ಪ್ರಿಯರಾಗ್ತಾ ಇದಾರೆ ಇವರು ಅದಕ್ಕೆ ನೀವೆಲ್ಲ ಇಂಥೋರ್ಗಿ ಈ ಜಿಲ್ಲೆ ಎಂದೂ ಆಸ್ಪತ್ ಕೊಟ್ಟಿಲ್ಲ ಇಲ್ಲಿ ಎಷ್ಟೇ ಲೋಕಸಭಾ ಸಂಸದರಾಗ್ ಹೋದ್ರೆ ಇಂಥ ಮಾತುಗಳನ್ನು ಮಾತನಾಡಿಲ್ಲ ಶಾಸಕರಾದವರು ಮಾತನಾಡಿಲ್ಲ ನನಗನಿಸ್ತದೆ ಬಾಬು ರೆಡ್ಡಿ ತುಂಗಳವ್ರು ಇನ್ಕಿನ ಬಹಳ ಚೆನ್ನಾಗಿ ಮಾತಾಡ್ತಿದ್ರು ಇವತ್ತು ಅವ್ರಕ್ಕಿಂತೂ ಹೊಲಸು ಮಾತಾಡೋರು ಯಾರು ಇರ್ಲಿಲ್ಲ ಆದ್ರೆ ಇಂಥವ್ರು ಈ ರೀತಿ ಮಾತನಾಡಿ ಮಾತನಾಡಿ ಇವತ್ತು ಈ ಜಿಲ್ಲೆ ಮರ್ಯಾದೆ ತೆಗಿತಾ ಇದಾರೆ ಇವ್ರ ಹೆಸರು ತಗೊಂಡ್ರೆ ಕರೆತ ಹೋಗ್ತದೆ ಮಳೆ ಬರ್ತದೆ ಅದಕ್ಕೆ ದಯಮಾಡಿ ಎಲ್ಲ ಜನರಲ್ಲಿ ನಾನು ವಿಚಾರ ಮಾಡ್ತೀನಿ ಇವತ್ತು ಬಹಳ ಬಸನ್ಗೌಡರು ವೇದಿಕೆ ಮೇಲೆ ಬೈತಾರೆ ಬೈತಾರೆ ಒಂದ್ ಕಾಲ ಇಂಥದ್ದಿತ್ತು ಅವ್ರು ಎಲ್ಲಿ ಊಟ ಮಾಡ್ತಾರೆ ಅಲ್ಲೇ ಹೊಲಸು ಮಾಡಿ ಹೋಗ್ತಾರೆ ನಾನ್ ಹೇಳಬಾರ್ದವ್ರು ಇವ್ರಿಗೆ ರಾಷ್ಟ್ರೀಯ ಮರು ಜನ್ಮ ಕೊಟ್ಟವ್ರು ಯಾರು ಅನ್ನೋದು ಅವ್ರ ಆತ್ಮ ಮುಟ್ಟಿ ನೋಡ್ಕೋಬೇಕು ಇವರು ಬಿಜಾಪುರ್ ಬಿಟ್ಟು ಒಂದ್ ಸರ್ ಇಲ್ಲೇ ಪಕ್ಕದ ಯಾವ್ದು ಇದು ಕ್ಷೇತ್ರ ಇಲ್ಲ ಅಲ್ಲಿ ಬಂದಾಗ ಏನಾಯ್ತು ಈಗ ನಾ ನಿಮಗ್ ಹೇಳ್ತೀನಿ ನಾನು ಗಂಡಿಸ್ತಾ ಅದೀನಿ ಅವನ್ ಗಂಡಿಸಿದ್ನಪ್ಪ ಅನ್ ನಾಳೆನೆ ನಾ ಬಿಜಾಪುರ ನಿಂದಿರ್ತೀನಿ ಈ ಚುನಾವಣೆ ಮುಗಿದ್ಮೇಲೆ ಅವನು ನಿಂದಿರ್ಲಿ ನಾನು ಅವನ್ ಕಿತ್ಲು ಒಂದು ಓಟ್ ಕಡಿಮೆ ತಗೊಂಡಪ್ಪ ಅಂತಂದ್ರೆ ನಾನು ರಾಜಕೀಯ ಬಿಡ್ತೀನಿ ಅವಾಗ ತಗೊಂಡ್ರೆ ಅವಾಗ ಬಿಡ್ಲಿ ಇವತ್ತು ನಾನು ತಿಕೋಟದಾಗೂ ಗೆದ್ದಿ ಬಾಗೇವಾಡಗೂ ಗೆದ್ದಿದ್ದೀನಿ ಇನ್ನೂ ಒಂದು ಅವಕಾಶ ಅದ ಭಗವಂತ ನನಗೆ ಆಶೀರ್ವಾದ ಮಾಡಿದ್ರೆ ಬಾಗಲಕೋಟ್ ಕೂಡ ಗೆದ್ದು ತೋರಿಸ್ತೀನಿ ಅಂತೇಳಿ ಅವ್ರಿಗೆ ಹೇಳೋದಕ್ಕ ಇಂಥ ಎಲ್ಲ ಈ ಗೊಡ್ಡ ಮಾತಿಗೆ ನಾನು ಮಾ ತಗುವಂಥ ಮಗ ಅಲ್ಲ ಬಹಳ ಇಂಥವ್ರು ಮಾತಾಡ್ಯಾರ ಭಾಳ ಜನರು ನೋಡಿನಿ ನಾನು ಇವತ್ತು ನಾನು ನಿಮ್ಮಲ್ಲಿ ಇಷ್ಟೇ ಹೇಳ್ತೀನಿ ಇವೆರಡು ಗೊಡ್ಡಮ್ಮೆ ಆಗ್ಯಾವ ಐನಾಗ ಕಟ್ಟಬೇಕಾದ್ರೆ ಹಿಂದೂ ತಗೋತಿರೋ ಇಲ್ಲ ತಗೋತಿರೋ ಇಲ್ಲ ಹಿಂದೂದು ಈ ಬಿಜಾಪುರದ ಗೊಡ್ಡಾಗ್ಯದ ಇಲ್ಲ ಏನಿಲ್ಲ ಬಾಗಲಕೋಟಿದ ತ್ರಿಕೋಟಾಗಿ ಹಳಿ ಮಾತಾಗಿದ್ದಾರೆ ಈ ಹಿಂದೂ ಎಮ್ಮಿನ ಕಟ್ರಿ ರಾಜು ಆಲ್ಗುರ್ ಕಡೆ ಹಿಂಡ್ಸು ಕೆಲಸ ನಾನು ಮಾಡ್ತೀನಿ ಅಂತಕ್ಕಂಥ ಮಾತನ್ನ ನಿಮ್ ಕೆಲಸ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ನಾವೆಲ್ಲ ವ್ಯಕ್ತಿಯ ಮೇಲೆ ಕೂತಿರ್ತಕ್ಕಂಥ